ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನಸ ಮನ್ಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದೋ.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದೋ.
ತಯ್ಯಕ್ಕುತ ಗಿಡದಗ ತಯ್ಯಕ್ಕುತ ಗಿಡದೈ ತಯ್ಯಕ್ಕುತ ಗಿಡದಗ ತಯ್ಯಕ್ಕುತ ಗಿಡದೈ ದಿದ್ದಿರಿ ಓದಿದ್ದಿರಿ ಓದಿದ್ದಿರಿ ದಿದ್ದಿರಿ ದಿದ್ದಿರಿ ದಿದ್ದಿರಿ. ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ತಯ್ಯಕ್ಕುತ ಗಿಡದಗ ತಯ್ಯಕ್ಕುತ ಗಿಡದೈ.
ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ಕೈಯ ಕುತ್ತ ಕಿಡದಗ ಕೈಯ ಕುತ್ತ ಕಿಡದೈ.
ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ ಬರದು.
ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ ಬರದು.
ಇಟ್ಟ ಗಂಗಾ ಬೂದಿ ನಾಮ ದಿದ್ದಿರಿ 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 ದಿದ್ದಿರಿ. ಇಟ್ಟ ಗಂಗಾ ಬೂದಿ ನಾಮ ಚಟ್ಟ ಕತ್ತಲು ನಿರನಾಮ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನಸ ಮನ್ಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದೋ.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದೋ.
ತಯ್ಯಕ್ಕುತ ಗಿಡದಗ ತಯ್ಯಕ್ಕುತ ಗಿಡದೈ ತಯ್ಯಕ್ಕುತ ಗಿಡದಗ ತಯ್ಯಕ್ಕುತ ಗಿಡದೈ ದಿದ್ದಿರಿ ಓದಿದ್ದಿರಿ ಓದಿದ್ದಿರಿ ದಿದ್ದಿರಿ ದಿದ್ದಿರಿ ದಿದ್ದಿರಿ. ಶೈವರಿಗೆಲ್ಲ ಶಿವ ದೊಡ್ಡೋನು, ಹೇ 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 ಹೇ. ವೈಷ್ಣವರಿಗೆ ಹರಿ ಸರ್ವೋತ್ತಮನು, ಹೋ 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 ಹೋ.
ಶೈವರಿಗೆಲ್ಲ ಶಿವ ದೊಡ್ಡೋನು, ಹೇ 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 ಹೇ. ವೈಷ್ಣವರಿಗೆ ಹರಿ ಸರ್ವೋತ್ತಮನು, ಹೋ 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 ಹೋ.
ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಅಧಮರೆಲ್ಲರೂ ದಿದ್ದಿರಿ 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 ದಿದ್ದಿರಿ. ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾತಾರೋ.
ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಅಧಮರೆಲ್ಲರೂ ದಿದ್ದಿರಿ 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 ದಿತ್ತಿರಿ ದಿತ್ತಿರಿ ದಿತ್ತಿರಿ. ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾಗ್ತಾರು.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ? ಹುಟ್ಟಿ ಸಾಯುವ ಹಾಳು ಮನಸ ಮನ್ಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದೋ?
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ? ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದೋ?
ತಯ್ಯಕ್ಕುತ ಗಿಡದಗ ತಯ್ಯಕ್ಕುತ ಗಿಡದೈ ತಯ್ಯಕ್ಕುತ ಗಿಡದಗ ತಯ್ಯಕ್ಕುತ ಗಿಡದೈ ದಿದ್ದಿರಿ ಓದಿದ್ದಿರಿ ಓದಿದ್ದಿರಿ ದಿದ್ದಿರಿ ದಿದ್ದಿರಿ ದಿದ್ದಿರಿ. ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು ಗುರುಗಳು. ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು ಗುರುಗಳು. ಮಸಣದಲ್ಲಿ ಈ ವೀರ ಬಾಹುವ ಜಗ್ಗು ಜಗ್ಗು ನಕ್ಕ ನಕ್ಕ ಜಗ್ಗು ಜಗ್ಗು ನಕ್ಕ ನಕ್ಕ. ಮಸಣದಲ್ಲಿ ಈ ವೀರ ಬಾಹುವ ಕೈಯ ಮೇಲ್ಗಡೆ ಬೂದಿಯಾತರೋ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ? ಹುಟ್ಟಿ ಸಾಯುವ ಹಾಳು ಮನಸ ಮನ್ಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದೋ?
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ? ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದೋ?
ತಯ್ಯಕ್ಕುತ ಗಿಡದಗ ತಯ್ಯಕ್ಕುತ ಗಿಡದೈ ತಯ್ಯಕ್ಕುತ ಗಿಡದಗ ತಯ್ಯಕ್ಕುತ ಗಿಡದೈ ದಿದ್ದಿರಿ ಓದಿದ್ದಿರಿ ಓದಿದ್ದಿರಿ ದಿದ್ದಿರಿ ದಿದ್ದಿರಿ ದಿದ್ದಿರಿ.
ದೇಶಭಕ್ತಿ ಗೀತೆಗಳನ್ನು ನಾವು ನಮ್ಮ ಕೈಲಾದಷ್ಟು ಚೆನ್ನಾಗಿ ಹಾಡಿ ದೇಶದ ನಾನಾ ಭಾಗಗಳಿಗೆ ದೇಶಭಕ್ತಿಯ ಹಾಡುಗಳನ್ನು ಜನರ ಮನದಲ್ಲಿ ನಿಲ್ಲಿಸುವಂತೆ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಅದು ಯಶಸ್ವಿಯಾಗಿ ನಡೆಯುತ್ತೆ ಅನ್ನೋ ನಂಬಿಕೆ ನನಗಿದೆ. ನಡೆಯಲಿ ಅಂತ ನಾನು ಭಾರತಾಂಬೆಯನ್ನು ಕೇಳ್ಕೊತೀನಿ. ನಮಸ್ಕಾರ.